ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿ ಮದುವೆ ಸತ್ಯ ರಿವೀಲ್ ಆಗಿದೆ. ಹಾಗಿದ್ರೆ ಇಲ್ಲಿ ಜೆ.ಪಿ ಅರ್ಜುನನ್ನ ಹೇಳ್ಕೊಂಡಿದ್ದೆ, ಭಾರ್ಗವಿ ಮನೆಗೆ ಬಂದಿದ್ದೆ. ಇಲ್ಲಿ ಭಾರ್ಗವಿನ ಹಿಗ್ಗಾಮುಗ್ಗ ತರಾಟೆಗೆ ತೊಗೊಂಡೇ ಬಿಟ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಮದುವೆ ಆಗೇ ಬಿಡ್ತು. ಇಲ್ಲಿ ಅರ್ಜುನ್ ಭಾರ್ಗವಿಗೆ ಹೇಳ್ದೆ ಕೇಳದೆ ತಾಳಿ ಕಟ್ಟೇ ಬಿಟ್ರು. ಆದರೆ ಅರ್ಜುನ್ ಮೇಲೆ ಪ್ರೀತಿ ಇರೋದ್ರಿಂದಾಗಿ ಅರ್ಜುನ್ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಂಥ ಭಾರ್ಗವಿ ಆ ಒಂದು ಮದುವೆಯನ್ನೇನೋ ಒಪ್ಕೊಂಡ್ರು. ಆದರೆ ಸತ್ಯವನ್ನು ಹೇಳಬೇಕು ಅಂತ ಅಂದ್ಕೊಂಡ್ರು ಮನೆಯವ್ರ ಹತ್ರ ಸತ್ಯವನ್ನು ಹೇಳೋಕ್ಕಾಗಲಿಲ್ಲ. ಹಾಗಾಗಿ ಸತ್ಯ ಹೇಳದೆ ಮದುವೆ ವಿಷಯವನ್ನು ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಮನೆಯವ್ರ ಮುಂದೆ ಮುಚ್ಚಿಡಬೇಕಾಯಿತು. ಆದರೆ ಹೇಗಾದರೂ ಮಾಡಿ ಆದಷ್ಟು ಬೇಗ ಸತ್ಯ ಹೇಳ್ಕೋಬೇಕು ಅಂದ್ಕೊಳ್ಳೋಷ್ಟರಲ್ಲಿ ಸಂಧ್ಯಾ ಸಾವಾಗತ್ತೆ. ಸಂಧ್ಯಾನ ಸಾವು ನಿಜವಾಗ್ಲೂ ಭಾರ್ಗವಿ ಮತ್ತು ಅರ್ಜುನ್ ಮಾತ್ರ ಅಲ್ಲ, ಜೆ.ಪಿ ಪಾಟೀಲ್ನೇ ಕುಸಿದು ಕೂರೋ ಹಾಗೆ ಮಾಡಿಬಿಡುತ್ತೆ. ಅಷ್ಟರ ಮಟ್ಟಿಗೆ ಸಂಧ್ಯಾ ಸಾವು ಎಲ್ಲರನ್ನ ಕೂಡ ನಿಜವಾಗ್ಲೂ ತತ್ತರಿಸಿ ಹೋಗುವಂತೆ ಮಾಡುತ್ತೆ. ಇಲ್ಲಿ ಭಾರ್ಗವಿ ಮನೆಯಲ್ಲಿ ಸಂಧ್ಯಾ ಸಾವಿನ ನಂತರ ಇಲ್ಲಿ ಭಾರ್ಗವಿ ಮದುವೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಭಾರ್ಗವಿ ಮಾತ್ರ ಮದುವೆಗೆ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಆಲ್ರೆಡಿ ಅವಳ ಮದುವೆ ಆಗಿಬಿಟ್ಟಿದೆ. ಅದೇ ಕಾರಣಕ್ಕೆ ಮದುವೆಯನ್ನು ಒಪ್ಕೊಳ್ಳೋದು ಆಕೆಗೆ ಕಷ್ಟವಾಗಿದೆ. ಇದರ ನಡುವೆ ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಜೆ.ಪಿ ಶಕ್ತಿಯನ್ನು ಭೇಟಿ ಮಾಡೋದಕ್ಕೆ ಅಂತ ಅವರ ಮನೆಗೆ ಹೋಗ್ತಿದ್ದಾರೆ. ಆ ಕಡೆ ಜೆ.ಪಿ ಸಂಧ್ಯಾನ ನಾನು ದುಡ್ಡು ತೊಗೊಂಡು ಸುಮ್ಮನೆ ಆಗಿಬಿಡು, ಇಲ್ಲ ಅವನ್ನ ಮದುವೆ ಆಗಿ ಸುಮ್ಮನೆ ಆಗಿಬಿಡು ಅಂತ ಹೇಳ್ದೆ. ಆದರೆ ಯಾವುದನ್ನು ಕೂಡ ಒಪ್ಕೊಳ್ಳಿಲ್ಲ. ಇವತ್ತು ಆ ಶಕ್ತಿಯ ಒಂದು ಏಟಿಗೆ ಆಕೆ ಬಲಿಪಶು ಆಗಿದ್ದಾಳೆ ಅಂತ ಜೆ.ಪಿ ಪಾಟೀಲ್ ಅನ್ಕೋತಿದ್ದಾರೆ. ಯಾಕಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಶಕ್ತಿ ಎಂಥ ಮನುಷ್ಯ ಅಂತ. ತನ್ನ ಒಂದು ಇಚ್ಛೆಗೆ ವಿರುದ್ಧವಾಗಿ ಯಾರೇ ಬಂದರೂ ಕೂಡ ಖಂಡಿತ ಅವರನ್ನು ಸುಮ್ಮನೆ ಬಿಡುವುದಿಲ್ಲ ಅನ್ನೋದು ಜೆ.ಪಿಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದನೇ ಇಲ್ಲಿ ಅವ್ರ ಮೇಲೇ ಅನುಮಾನ ಪಡ್ತಿರೋದು ಜೆ.ಪಿ. ಸಂಧ್ಯಾ ಸಾವಿಗೆ ವಿಕ್ಕಿ ಮತ್ತು ಚೆಕ್ ಶಕ್ತಿ ಪ್ರಸಾದೇ ಕಾರಣ ಅಂತ. ಅದರ ನಡುವೆ ಆತ ಕಡೆ ಅರ್ಜುನ್ ಬಗ್ಗೆ ಕೂಡ ಜೆ.ಪಿಗೆ ಭಯ ಶುರುವಾಗಿದೆ. ನಿಜವಾಗ್ಲೂ ಅರ್ಜುನ್ನ ಕೆಂಡಾಮಂಡಲ ಆಗ್ತಾರೆ. ಯಾವಾಗಲೂ ಕೂಡ ಅರ್ಜುನ್ ಮೇಲೆ ಕೋಪ ಮಾಡ್ಕೋತಾರೆ. ನೀನೊಬ್ಬ ಬೇಜವಾಬ್ದಾರಿ ಲಾಯರ್ ಆಗಿಲ್ಲ, ಹಾಗೆ ಹೀಗೆ, ವಂದನ ನಿನ್ನ ಮದುವೆ ಆಗಲೇಬೇಕು ಅಂತ. ಇದಕ್ಕೆಲ್ಲ ಕಾರಣ ಅಲ್ಲಿ ವಂದನ ಹುಚ್ಚಿ ಥರ ಪ್ರೀತಿ ಮಾಡ್ತಿದ್ದಾಳೆ ಅರ್ಜುನ. ವಂದನ ಪ್ರೀತಿ ಮಾಡ್ತಿರೋದ್ರಿಂದ ವಂದನ ಜೊತೆಗೆ ಅರ್ಜುನ್ ಮದುವೆ ಆದರೆ ಅರ್ಜುನ್ ಸೇಫ್. ಇನ್ನೇನಾದರೂ ಅರ್ಜುನ್ ಮದುವೆ ಆಗೋದೇ ಇಲ್ಲ ಅಂತ ಹೇಳಿ ವಂದನಾನ ರಿಜೆಕ್ಟ್ ಮಾಡಿಬಿಟ್ರೆ ಖಂಡಿತವಾಗ್ಲೂ ಅಲ್ಲಿ ಶಕ್ತಿ ಪ್ರಸಾದ್ ಉಳಿಸೋದಿಲ್ಲ ಅನ್ನೋದು ಜೆ.ಪಿ ಪಾಟೀಲ್ಗೆ ತುಂಬ ಚೆನ್ನಾಗಿ ಗೊತ್ತದೆ. ಅದೇ ಕಾರಣಕ್ಕೋಸ್ಕರನೇ ಅವ್ರಿಗೆ ತಲೆ ಕೆಟ್ಟೋಗಿದೆ, ಏನು ಮಾಡಿಬಿಡ್ತಾನೋ ನನ್ನ ಮಗ ಅಂತ. ಹಾಗಾಗಿಯೇ ಅರ್ಜುನ ಕರೆದಿದ್ದೆ, ನೀನು ವಂದನಾನ ಮದುವೆ ಆಗಲೇಬೇಕು ಅಂತಿದ್ದಾರೆ. ಬಟ್ ಇಲ್ಲಿ ಅರ್ಜುನ್ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಮದುವೆ ಆಗೋದಕ್ಕೆ ಆಗೋದಿಲ್ಲ, ನನಗೆ ವಂದನ ಅಂದರೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಜಿ.ಪಿ ನೀನು ಇಷ್ಟ ಕಷ್ಟ ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ, ನಾನು ಹೇಳ್ತಿದ್ದೀನಿ ನಿನ್ನ ಮದುವೆ ಆಗಬೇಕು ಅಂದರೆ ಮದುವೆ ಆಗಲೇಬೇಕು ಅಷ್ಟೇ. ನೀನೇನಾದರೂ ಮದುವೆ ಆಗದೇ ಇದ್ದರೆ ಖಂಡಿತವಾಗ್ಲೂ ನನ್ನ ನಿನ್ನ ಸಂಬಂಧ ಮುರಿದು ಬೀಳುತ್ತೆ ಅಂತ ಕೂಡ ಹೇಳ್ಬಿಡ್ತಾರೆ. ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅರ್ಜುನ್ಗೆ. ಆಲ್ರೆಡಿ ಅವನ ಮದುವೆ ಆಗಿದೆ, ಪ್ರೀತಿ ಮಾಡಿದ ಹುಡುಗಿ ಜೊತೆ. ಪ್ರೀತಿ ಮಾಡಿದ ಹುಡುಗಿ ನಾನು ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅಂತ ಯೋಚನೆ ಮಾಡಿದಂಥ ಅರ್ಜುನ್ ಭಾರ್ಗವಿಯನ್ನು ಮದುವೆ ಆಗಿಬಿಟ್ಟಿದ್ದಾರೆ. ಬಟ್ ಇಲ್ಲಿ ಮತ್ತೊಮ್ಮೆ ಮದುವೆ ಆಗ್ತಕ್ಕಂಥ ಸಂದರ್ಭ ಕ್ರಿಯೇಟ್ ಆಗ್ತದೆ ಅರ್ಜುನ್ಗೆ. ಅತ್ತ ಕಡೆ ಭಾರ್ಗವಿ ಪರಿಸ್ಥಿತಿ ಕೂಡ ಹೊರತಾಗಿಲ್ಲ, ಆಕೆ ಮೇಲೂ ಕೂಡ ಮದುವೆ ಆಗಬೇಕು ಅಂತಕ್ಕಂಥ ಒಂದು ಫೋರ್ಸ್ ಜಾಸ್ತಿ ಆಗಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅರ್ಜುನ್ಗೆ ಭಾರ್ಗವಿ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ, ನನಗೆ ನಿಜವಾಗ್ಲೂ ಮನೆಯವ್ರಿಗೆ ನಂಬಿಕೆ ದ್ರೋಹ ಮಾಡ್ತಿದ್ದೀನಿ ಅನ್ನಿಸ್ತದೆ, ಇನ್ನು ಎಷ್ಟು ದಿನ ಅಂತ ಈ ಸತ್ಯವನ್ನು ಮುಚ್ಚಿಡೋಕ್ಕಾಗತ್ತೆ, ನನ್ನಿಂದ ಅಂತೂ ಸಾಧ್ಯ ಆಗ್ತಾನೇ ಇಲ್ಲ. ಜೊತೆಗೆ ನಮ್ಮ ಮನೇಲೂ ಕೂಡ ನನ್ನ ಬೇರೆಯವ್ರ ಜೊತೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅದಕ್ಕೆ ಮೊದಲು ನೀವು ನಿಮ್ಮ ಮನೆಯವ್ರ ಜೊತೆ ಮಾತಾಡಿ, ನಿಮ್ಮ ಮನೆಯವ್ರನ್ನ ನಮ್ಮ ಮನೆಗೆ ಕರ್ಕೊಂಡು ಬನ್ನಿ, ಎಲ್ಲ ವಿಷಯನೂ ಕೂಡ ಅವ್ರಿಗೆ ಅರ್ಥ ಮಾಡಿಸಿ ತಿಳಿಸೋಣ ಅಂತ ಇಲ್ಲಿ ಭಾರ್ಗವಿ ಅರ್ಜುನ್ಗೆ ಹೇಳೋದಕ್ಕೆ ಇಲ್ಲಿ ಅರ್ಜುನ್ ಕೂಡ ಏನು ಮಾತಾಡ್ತಿದ್ರ ಮೇಡಮ್, ನಮ್ಮ ಮನೇಲೂ ಕೂಡ ಆ ವಂದನ ಇಷ್ಟ ಇಲ್ಲ ಅಂತ ಹೇಳಿದ್ರು, ಅವತ್ತು ಮದುವೆಯಿಂದ ಹೋಗಿದ್ರು ಕೂಡ, ಮತ್ತೆ ನನ್ನ ಅವಳ ಮದುವೆ ಫಿಕ್ಸ್ ಮಾಡ್ತಿದ್ದಾರೆ, ನಿಜವಾಗ್ಲೂ ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂದಾಗ ಹಾಗಿದ್ರೆ ಕಾಲ ಮಿಂಚೋಗುತ್ತೆ, ಮೊದಲು ಎಲ್ಲ ಸತ್ಯವನ್ನು ಕೂಡ ನಾವು ಮನೆಯವ್ರ ಹತ್ರ ಹೇಳ್ಬಿಡ್ಬೇಕು ಅಂತ ಅರ್ಜುನ್ ಮತ್ತು ಭಾರ್ಗವಿ ಡಿಸೈಡ್ ಮಾಡ್ಕೋತಾರೆ. ಈ ಕಡೆ ಅರ್ಜುನ ಮನೆಯವ್ರನ್ನ ಕರ್ಕೊಂಡು ಬನ್ನಿ ಒಪ್ಸಿ ಅಂತ ಕೂಡ ಭಾರ್ಗವಿ ಹೇಳ್ತಾಳೆ. ಇದರ ನಡುವೆ ಇತ್ತ ಕಡೆ ಶಕ್ತಿ ಪ್ರಸಾದನ್ನ ಭಾರ್ಗವಿ ಭೇಟಿ ಮಾಡೋಕ್ಕೆ ಹೋಗಿದ್ಲು, ಜೆ.ಪಿ. ಪಾಟೀಲ್ನ ಭೇಟಿ ಮಾಡೋಕ್ಕೆ ಹೋಗಿದ್ಲು. ಆ ಕಡೆ ಶಕ್ತಿ ಮತ್ತು ಜೆ.ಪಿ. ಪಾಟೀಲ್ ಇಬ್ಬರಿಗೂ ಕೂಡ ಭಾರ್ಗವಿನೇ ತಲೆನೋವಾಗ್ಬಿಟ್ಟಿದ್ದಾಳೆ. ಈ ಕಡೆ ಶಕ್ತಿನ ಪದೇ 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 ಜೆ.ಪಿ. ಪ್ರಶ್ನೆ ಮಾಡ್ತಿದ್ದಾರೆ, ನಿನ್ನ ಮಗ ಹಿಯರಿಂಗ್ ದಿನ ಎಲ್ಲಿದ್ದ ಎಲ್ಲಿದ್ದ ಅಂತ. ಬಟ್ ಶಕ್ತಿ ಪ್ರಸಾದ್ ಹೇಳ್ತಿರೋದು ಒಂದೇ ಮಾತು, ಆತ ಫಾರ್ಮ್ ಹೌಸಲ್ಲಿದ್ದ, ನಾನೇ ಇರ್ಸಿದ್ದೆ, ಅಲ್ಲಿಂದನೇ ಕೋರ್ಟಿಗೆ ಬಂದ ಅಂತ. ಹಾಗಿದ್ರೆ ಅದು ನಿಜ ಅಂತ ಒಪ್ಕೋತಾರೆ ಜೆ.ಪಿ. ಇಲ್ಲ, ಖಂಡಿತ ಅವರ ಮನಸ್ಸಲ್ಲಿ ಶಕ್ತಿನೇ ಮಾಡಿರೋದು ಅಂತ ಕೂತ್ಬಿಟ್ಟಿದೆ. ಆದರೂ ಕೂಡ ಕ್ರಿಮಿನಲ್ ಲಾಯರ್ ಆಗಿರೋದ್ರಿಂದಾಗಿ ಶಕ್ತಿ ಪ್ರಸಾದ್ನ ಬಚಾವ್ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಇಲ್ಲಿ ಭಾರ್ಗವಿ ಈ ಕೇಸನ್ನು ತಗೋತಿದ್ದಾಳೆ ಅಂದಮೇಲೆ ಯಾವುದೇ ಕಾರಣಕ್ಕೂ ಕೂಡ ಈ ಕೇಸ್ ಅಷ್ಟು ಸುಲಭ ಅಲ್ಲ ಅನ್ನೋದು ಜೆ.ಪಿ. ಪಾಟೀಲ್ಗೆ ಗೊತ್ತದೆ. ಅದೇ ಕಾರಣಕ್ಕೆ ಹೇಗಾದರೂ ಮಾಡಿ ಈಕೆಯನ್ನು ಟ್ರ್ಯಾಪ್ ಮಾಡಿ ಕೇಸಿಂದ ಹೊರಗಡೆ ಇರುವ ಹಾಗೆ ಮಾಡಬೇಕು ಅಂತ ಹೇಳಿ ಜೆ.ಪಿ. ಪಾಟೀಲ್ ಭಾರ್ಗವಿ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ಮನೆಯಲ್ಲಿ ಅರ್ಜುನ್ ಮತ್ತು ಬೃಂದ ಇಬ್ಬರು ಕೂಡ ಮಾತನಾಡೋಕ್ಕೆ ಶುರು ಮಾಡ್ಕೋತಾರೆ. ಆ ಕಡೆ ಬೃಂದ ಅಂತೂ ತುಂಬ ದಿನ ಆಯಿತು ನಿನ್ನ ಜೊತೆ ಮಾತಾಡಿ, ನಿನ್ನ ಲವ್ ಸ್ಟೋರಿ ಎಲ್ಲಿ ತನಕ ಬಂತು ಅಂತೆಲ್ಲಾನು ಕೂಡ ಬೃಂದ ಕೇಳ್ತಿದ್ದಾರೆ. ಆದರೆ ಆ ಕಡೆ ತನ್ನ ಅತ್ತಿಗೆ ತುಂಬ ನಿಯತ್ತಾಗಿರೋ ಮನುಷ್ಯರು ಅಂತ ಅಂದ್ಕೊಂಡಿರ್ತಕ್ಕಂಥ ಅರ್ಜುನ ತನ್ನ ಅತ್ತಿಗೆ ಹತ್ರ ತನ್ನ ಪ್ರೀತಿ ವಿಷಯವನ್ನು ತನ್ನ ಮದುವೆ ವಿಷಯವನ್ನು ಹೇಳ್ಕೊಳ್ಳೋಕೆ ಮುಂದಾಗ್ತಾರೆ. ನೀವು ಹೇಳಿದ್ರಲ್ವ ನಮ್ಮ ಲವ್ ಸ್ಟೋರಿ ಎಲ್ಲಿಗೆ ಬಂತು ಅಂತ, ನಮ್ಮ ಲವ್ ಸ್ಟೋರಿ ಮುಗ್ದೇ ಹೋಯಿತು, ಫಿನಿಶ್ ಆಗೋಯ್ತು ಅದು ಅಂದ ತಕ್ಷಣ ಖುಷಿ ಆಗಿಬಿಡುತ್ತೆ ಬೃಂದಾಗೆ ಮನಸ್ಸಲ್ಲಿ. ಹೇಗೆ ಏನು ಹೇಗೆ ದೂರ ಆದ್ರಿ ನೀವಿಬ್ಬರು ಅಂದಾಗ, ಯಾರು ಹೇಳಿದ್ದು ನಾವಿಬ್ಬರು ದೂರ ಆಗಿದ್ದೀವಿ ಅಂತ, ಜಸ್ಟ್ ಲವರ್ಸ್ ಆಗಿಲ್ಲ, ಇನ್ನು ಮುಂದೆ ನಾವು ಮದುವೆ ಆಗಿ ಗಂಡ ಹೆಂಡತಿಯರಾಗಿರ್ತೀವಿ ಅಂತ ಹೇಳೋಕೆ ಬಂದೆ. ನಿಜ ಹೇಳಬೇಕು ಅಂದರೆ ಅದಕ್ಕೆ ನಾವು ಆಲ್ರೆಡಿ ಮದುವೆ ಆಗಿಬಿಟ್ಟಿದ್ದೀವಿ, ನನ್ನ ಮತ್ತು ಭಾರ್ಗವಿ ಮದುವೆ ಆಗಿದೆ, ನಾವಿಬ್ಬರು ಗಂಡ ಹೆಂಡತಿ ಅಂತ ಹೇಳಿ ಅರ್ಜುನ್ನ ಹೇಳ್ತಾರೆ. ಜೊತೆಗೆ ಈ ವಿಶ್ವನ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಹೇಳಬೇಡಿ, ಸಮಯ ಬಂದಾಗ ನಾನೇ ಹೇಳ್ತೀನಿ ಅಂತ ಹೇಳಿ ಅರ್ಜುನ್ ಹೇಳಿದಾಗ ಖಂಡಿತ ಅಂತ ಬೃಂದ ಹೇಳ್ತಾಳೆ. ಬಟ್ ಇವ್ರ ಹತ್ರ ಹೇಳ್ತಾ ಇದ್ರೇನು, ತನ್ನ ತವರು ಮನೆ ಮುಂದೆ ಹೋಗದೆ ಇಲ್ಲಿ ಭಾರ್ಗವಿ ಮದುವೆ ಸತ್ಯವನ್ನು ಹೊರಗಡೆ ತೆಗಿಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಆ ಕಡೆ ಭಾರ್ಗವಿ ಸ್ನೇಹಿತರಿಗೂ ಕೂಡ ಭಾರ್ಗವಿ ಮದುವೆ ಆಗಿರೋ ವಿಷಯ ಗೊತ್ತಾಗ್ಬಿಟ್ಟಿದೆ. ಆಕೆ ಕೂಡ ಮನೇಲಿ ಯಾರಿಗೂ ಹೇಳ್ಬಿಡಿ ಅಂತಲೇ ಹೇಳ್ತಾರೆ. ಕೊನೆಗೂ ಇಲ್ಲಿ ಬೃಂದ ಡಿಸೈಡ್ ಮಾಡ್ಕೊಂಡಿದ್ದೆ ಭಾರ್ಗವಿಗೆ ಅವಮಾನ ಮಾಡಬೇಕು ಅನ್ನೋ ಕಾರಣಕ್ಕೇ ಇಲ್ಲಿ ಭಾರ್ಗವಿ ಮನೆಗೆ ಬಂದಿದ್ದಾಳೆ. ಮನೆಗೆ ಬಂದಿದ್ದೆ ಅಪ್ಪ ಅಮ್ಮ ತಂಗಿ ಭಾರ್ಗವಿ ಎಲ್ಲರೂ ಕೂಡ ಇದ್ದಾರೆ. ಇಲ್ಲಿ ಬೃಂದ ಅಂತೂ ಏನೋ ಹೇಳ್ತಿದ್ರಿ, ನಾನು ಮಹಾನ್ ತಪ್ಪು ಮಾಡಿಬಿಟ್ಟೆ ಹಾಗೆ ಹೀಗೆ ಅಂತ. ಇವತ್ತು ನಿಮಗೆ ಮತ್ತೊಂದು ವಿಷಯನ ರಿವೀಲ್ ಮಾಡ್ತೀನಿ. ಯಾವಾಗಲೂ ಕೂಡ ನಿಮ್ಮಂಥ ಲಾಯರ್ಗೆ ಸಾಕ್ಷಿ, ಪ್ರೂಫ್, ಡಾಕ್ಯುಮೆಂಟ್ಸ್ ಇದೆಲ್ಲ ಕೂಡ ಬೇಕಲ್ವ. ಹಾಗಾಗಿ ಇಲ್ಲಿ ನಾನು ನೇರವಾಗಿ ಸಾಕ್ಷಿ ಸಮೇತ ಎಲ್ಲವನ್ನ ಕೂಡ ಇಲ್ಲೇ ಬಟಾ ಬಯಲ್ಗೊಳಿಸ್ತೀನಿ ಅಂತ ಹೇಳಿ ಭಾರ್ಗವಿ ಕುತ್ತಿಗೆಗೆ ಕೈ ಹಾಕಿ ತಾಳಿನ ತೆಗೆದು ತೋರಿಸೇ ಬಿಡ್ತಾಳೆ. ನಿಜವಾಗ್ಲೂ ತಾಳಿನ ನೋಡಿದ ಅಮ್ಮ ಅಪ್ಪ ಇಬ್ಬರು ಕೂಡ ಶಾಕ್ಗೆ ಒಳಗಾಗ್ತಿದ್ದಾರೆ. ಹಾಗಿದ್ರೆ ನೀನು ಕೂಡ ಬೃಂದಾಗಿಂತ ಏನು ಹೊರತಲ್ಲ ಅಂತ ಹೇಳಿದ್ದೆ ಇಲ್ಲಿ ಭಾರ್ಗವಿಯನ್ನು ಮನೆಯಿಂದ ಆಚೆ ಹಾಕ್ತಾರ. ಮನೆಯಿಂದ ಆಚೆ ಹಾಕ್ತಂತ ಭಾರ್ಗವಿ ಹೋಗುತ್ತೆ ಅಲ್ಲಿ. ಆ ಕಡೆ ಜೆ.ಪಿ ಮಗ ಅರ್ಜುನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾರಾ ಅಥವಾ ಬಾಡಿಗೆ ಮನೆಗೆ ಕರ್ಕೊಂಡು ಹೋಗ್ತಾರಾ, ಏನಾಗತ್ತೆ ಮುಂದೆ.